ಎಲ್ಲರಿಗೂ ನಮಸ್ಕಾರ. GV Education channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ಹೊಸ ಪದಗಳ ಅರ್ಥವನ್ನು ನೋಡೋಣ. ಅಭೀಷ್ಟ ಬಯಸಿದ್ದು, ಆಚ್ಛಾದಿತ ಮುಚ್ಚಲ್ಪಟ್ಟ, ವಿಲಾಯತಿ ವಿದೇಶ, ಪರಾಕಾಷ್ಠೆ ಕೊನೆಯ ಗಡಿ, ಭಂಗಿ ವ್ಯಂಗ್ಯ ಕುಟಿಲತೆ, ಬಿತ್ತರ ವಿಸ್ತಾರ, ಮೃಗಜಲ ಬಿಸಿಲ್ಗುದುರೆ ಅಥವಾ ಮರೀಚಿಕೆ, ಗೋಸಾಯಿ ಸನ್ಯಾಸಿ ಬೈರಾಗಿ, ದಿರ್ಸು ವಸ್ತ್ರ ಬಟ್ಟೆ, ಮೊಗೆ ಬೊಗಸೆ ತುಂಬ, ತರಗು ಕುಂದುವಿಕೆ, ದೂರ್ವೆ ಗರಿಕೆ, ಪಟ್ಟಾಂಗ ಹರಟೆ ಅಥವಾ ಮಾತುಕತೆ, ಅಭ್ಯಾಗತರು ತಾವಾಗಿಯೇ ಬಂದವರು, ಉರದಿ ಕೂಡಲೇ ತಕ್ಷಣ, ಎಳವೆ ಬಾಲ್ಯ, ಬಲ್ಪು ಸಾಮರ್ಥ್ಯ, ಬಾವನ್ನ ಶ್ರೀಗಂಧ, ಸಬ್ಬವಕಾರ ಹಾಸ್ಯಗಾರ, ಹೊಸಗೆ ಸಂತೋಷ ಶುಭವಾರ್ತೆ, ನಗಾಳಿ ಪರ್ವತಗಳ ಸಮೂಹ, ಸುರಭಿ ಸುಗಂಧ ಸುವಾಸನೆ, ಕೂರ್ಪು ಒಲವು ಅಥವಾ ಪ್ರೀತಿ, ಜೀವನ್ಮೃತ ಬದುಕಿದ್ದು ಸತ್ತಂತಿರುವ, ದುರ್ಭರ ತಾಳಲಾಗದ, ಕುಕಿಲು ಕೋಗಿಲೆಯ ಕೂಗು, ಲೋಭ ಅತಿಯಾಸೆ, ನೃಗ್ರೋಧ ಆಲದ ಮರ, ಶ್ರುತಿ ವೇದ, ನೆರೆ ಪೂರ್ಣ, ನಕ್ರ ಮೊಸಳೆ, ಹಲ ನೇಗಿಲು, ಕ್ರತು ಯಾಗ ಅಥವಾ ಯಜ್ಞ, ಕಥಿ ಕೋಪ ದುಃಖ ಅಳಲು, ನೆರೆದಲೆ ರಾಗಿ, ವಿರಂಚಿ ಬ್ರಹ್ಮ, ವ್ರೀಹಿಗ ಅಂದರೆ ಭತ್ತ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.